ಇವತ್ತಿನ ವಿಷಯ ಮೂತ್ರಪಿಂಡದ ಕಲ್ಲುಗಳ ಬಗ್ಗೆ ಹೇಳ್ತಾ ಇದ್ವಿ. ಈಗಾಗಲೇ ಡಾಕ್ಟರ್ ರೇಖಾ ಅವರು ಒಂದು ಪತ್ತರ್ ಚತ್ತರ್ ನೀರನ್ನ ಕೂಡ ಮಾಡಿ ತೋರಿಸಿದ್ರು. ಅದನ್ನ ತಗೊಳ್ಳೋದ್ರಿಂದ ಕಿಡ್ನಿ ಸ್ಟೋನ್ ಇರೋರ್ಗೆ ಮಾತ್ರ ಅಲ್ಲ, ಇಲ್ದಲೇ ಇರೋರ್ಗೆ ಕೂಡ ಬರ್ದಲೇ ಇರೋ ಹಾಗೆ ನೋಡ್ಕೋಬೋದು ಅನ್ನೋದನ್ನ ಕೂಡ ತಿಳಿಸ್ಕೊಟ್ಟಿದ್ದೀವಿ. ಈ ಕಿಡ್ನಿ ಸ್ಟೋನಲ್ಲಿ ಈಗಾಗಲೇ ಹೇಳ್ದಾಗೆ ನಾಲ್ಕು ವೆರೈಟಿ ಸ್ಟೋನ್ ಬರುತ್ತೆ ಅಂತ ಹೇಳಿದೆ. ಒಂದು ಕ್ಯಾಲ್ಸಿಯಂ ಸ್ಟೋನ್ಸು. ಕ್ಯಾಲ್ಸಿಯಮಲ್ಲಿ ಕೂಡ ಎರಡು ಥರ ಬರುತ್ತೆ. ಕ್ಯಾಲ್ಸಿಯಂ ಆಕ್ಸಲೇಟ್ ಸ್ಟೋನ್ಸ್ ಬರುತ್ತೆ, ಕ್ಯಾಲ್ಸಿಯಂ ಫಾಸ್ಫೇಟ್ ಸ್ಟೋನ್ಸ್ ಅಂತ ಕೂಡ ಬರ್ತಾ ಹೋಗುತ್ತೆ. ಕ್ಯಾಲ್ಸಿಯಂ ಫಾಸ್ಫೇಟ್ ಸ್ಟೋನ್ ಬರೋದು ನಮ್ಮ ಕಿಡ್ನಿನಲ್ಲಿ ಏನೋ ತೊಂದರೆ ಆದಾಗ. ಆದರೆ ಈ ಆಕ್ಸಲೇಟ್ ಸ್ಟೋನ್ಸ್ ಬರುವಂಥದ್ದು ಈ ನಮ್ಮ ಲಿವರ್ ಅನ್ನುವಂಥದ್ದು ಪ್ರತಿನಿತ್ಯ ಆಕ್ಸಲೇಟ್ ಅನ್ನುವಂಥದ್ದನ್ನ ಡೈಜೆಷನ್ಗೋಸ್ಕರ ಸೆಕ್ರೇಟ್ ಮಾಡ್ತಾ ಹೋಗುತ್ತೆ. ಜೊತೆಗೆ ನಮ್ಮಲ್ಲಿ ತಗೊಳ್ಳುವಂಥ ಆಹಾರದಲ್ಲಿ ಆಗುವಂಥ ಅಬ್ಸಾರ್ಪ್ಷನಲ್ಲಿ ಕೂಡ ಆಕ್ಸಲೇಟ್ ಇದ್ದಾಗ ಅದು ಹೆಚ್ಚಾದಾಗ, ಅದು ಸರಿಯಾಗಿ ಕರಗಿ ಹೋಗಿಲ್ಲ ಅಂದಾಗ ಈ ರೀತಿ ಕ್ಯಾಲ್ಸಿಯಂ ಆಕ್ಸಲೇಟ್ ಸ್ಟೋನ್ಸ್ ಅನ್ನುವಂಥದ್ದು ಫಾರ್ಮ್ ಆಗ್ತಾ ಹೋಗುತ್ತೆ. ಮತ್ತೊಂದು ಯೂರಿಕ್ ಆಸಿಡ್ ಸ್ಟೋನ್ಸು. ಇದು ತುಂಬ ಹೆಚ್ಚು ಡಿಹೈಡ್ರೇಷನ್ ಆದಾಗ, ಮಾಲ್ ಅಬ್ಸಾರ್ಪ್ಷನ್ ಡಿಸೀಸಸ್ ಅಂತ ಹೇಳ್ತೀವಿ ಅದರಲ್ಲಿ, ಮತ್ತು ತುಂಬ ಡಯೋರಿಯಾ, ಡಿಸೆಂಟ್ರಿ ಆ ರೀತಿ ಅಂತ ಕಾಯಿಲೆಗಳಲ್ಲಿ ಅಷ್ಟೇ ಅಲ್ಲ, ಕೆಲವೊಂದು ಡಯಟ್, ಪ್ರೋಟೀನ್ ರಿಚ್ ಡಯಟು ಮತ್ತು ಸಾಕಷ್ಟು ಬೇರೆ ಬೇರೆ ಥರದ ಡಯಟ್ಗಳು ಮಾಡ್ತಾ ಹೋಗೋದ್ರಿಂದ ಅದರಿಂದ ಕೂಡ ಈ ಯೂರಿಕ್ ಆಸಿಡ್ ಸ್ಟೋನ್ಸು ಫಾರ್ಮ್ ಆಗ್ತಾ ಹೋಗುತ್ತೆ. ಇನ್ನು ಈ ಸ್ಟ್ರುವೈಟ್ ಸ್ಟೋನ್ಸ್ ಅನ್ನುವಂಥದ್ದು ತುಂಬ ಬೇಗ ದೊಡ್ಡದಾಗ್ತಾ ಹೋಗುತ್ತೆ. ಮತ್ತು ಇದು ಬರುವಂಥ ಕಾರಣ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್, ಪದೇ ಪದೇ ಆಗುವಂಥ ಇನ್ಫೆಕ್ಷನಿಂದ ಫಾರ್ಮ್ ಆಗುವಂಥ ಸ್ಟೋನ್ಸು. ಇನ್ನು ಸಿಸ್ಟೈನ್ ಸ್ಟೋನ್ಸ್ ಅನ್ನುವಂಥದ್ದು ಹೆರಿಡಿಟರಿ ಅಂತಲೇ ಕರೀತಾರೆ. ಸೊ ಈ ರೀತಿ ಬರುವಂಥದ್ದು. ಸೊ ಈ ಕಾರಣ ನಾಲ್ಕು ಸ್ಟೋನ್ಸು ಕಾರಣಗಳು ತಗೋತಾ ಹೋದಾಗ ಎಲ್ಲದಕ್ಕಿಂತ ಮುಖ್ಯವಾಗಿ ಬರುವಂಥದ್ದು ಡಯಟ್ರಿ ಮಾಡಿಫಿಕೇಶನ್ಸು. ತುಂಬ ಹೆಚ್ಚಾಗಿ ಡಯಟ್ ಅಂತ ಹೋದಾಗ ಒಂದು ಅತಿ ಹೆಚ್ಚು ಒಂದು ಪ್ರೋಟೀನ್ ಡಯಟ್ ಇರ್ಬೋದು, ಇಲ್ಲ ಅತಿ ಹೆಚ್ಚಾದಂಥ ಯಾವ್ದಾನ ಒಂದು ಪರ್ಟಿಕ್ಯುಲರ್ ಡಯಟ್, ಯಾಕಂದರೆ ಇದು ಒಬೆಸಿಟಿನಲ್ಲಿ ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಈ ಸ್ಟೋನ್ಸ್. ಯಾಕಂದ್ರೆ ಅಲ್ಲಿ ಕೂಡ ಡಯಟ್ ಅಂತ ಮಾಡ್ತಾ ಹೋದಾಗ ಈ ರೀತಿ ಸ್ಟೋನ್ಸು ಕಾಣಿಸ್ಕೊತಾ ಹೋಗುತ್ತೆ. ಇದೆಲ್ಲದರ ಮಧ್ಯ, ಆ ಡಯಟ್ಗಳ ಮಧ್ಯ ನಾವು ತಗೊಳ್ಳೋ ಅಂತಹ ಲಿಕ್ವಿಡ್, ಎಷ್ಟೋ ಸಲ ಎಷ್ಟೋ ಜನ ಅಂತಾರೆ ನಾವಂತೂ ಮೂರು ಲೀಟರ್ ನೀರು ಕುಡಿತಾನೆ ಇದೀವಿ, ಆದರೂ ನಮಗೆ ಯಾಕೆ ಕಿಡ್ನಿ ಸ್ಟೋನ್ ಬಂತು ಅಂತ ಕೂಡ ಕೇಳುವಂಥವ್ರು ಕೂಡ ಸಾಕಷ್ಟು ಜನ ಇದ್ದಾರೆ. ಆ ನೀವು ತಗೊಳ್ಳೋ ಅಂತಹ ನೀರು ಅಬ್ಸಾರ್ಬ್ ಆಗಿರುವಂಥ ಈ ಆಕ್ಸಲೇಟು, ಫಾಸ್ಫೇಟು, ಯೂರಿಕ್ ಆಸಿಡ್ಗೆ ಸಾಲೋದಿಲ್ಲ. ಅಂತ ಸಮಯದಲ್ಲಿ ನಾವು ಬರೇ ನೀರಲ್ಲ, ಈ ರೀತಿಯಾದಂತಹ ಒಂದು ಮೆಡಿಸಿನಲ್ ವಾಟರ್ಗೆ ನಾವು ಮೊರೆ ಹೋಗಬೇಕಾಗತ್ತೆ. ಸೊ ಯಾವುದೇ ಆದಂತಹ ಆಲ್ಕಲೈನ್ ವಾಟರು ಅಥವಾ ಇನ್ನೊಂದಷ್ಟು ಆಲ್ಕಲಿ ವಾಟರು ಆ ರೀತಿ ಎಲ್ಲ ಹೋಗ್ದಲೆ ಈ ರೀತಿಯಾದಂತಹ ಆಹಾರದ ಮುಖಾಂತರ ನಾವು ಆ ರೀತಿ ನೀರನ್ನು ತಗೊಳ್ತಾ ಹೋಗೋದ್ರಿಂದ ಖಂಡಿತವಾಗ್ಲೂ ಈ ಸ್ಟೋನ್ಸನ್ನು ನಾವು ಅವಾಯ್ಡ್ ಮಾಡ್ತಾ ಹೋಗ್ಬೋದು.
ಬಹಳಷ್ಟು ಜನ ಕೇಳೋದು ಏನು ಅಂತಂದ್ರೆ, ಕಿಡ್ನಿ ಸ್ಟೋನ್ ಬಂದಾಗ ಹಾಸ್ಪಿಟ್ಲಿಗೆ ಓಡ್ತಾರೆ, ಟ್ರೀಟ್ಮೆಂಟ್ ತಗೊಳ್ತೀರಿ, ಮತ್ತೆ ಮತ್ತೆ ಬರುತ್ತೆ. ಆದ್ರೆ ಅದನ್ನ ಬರ್ದೇ ಇರೋ ಹಾಗೆ ಯಾವ ತರ ತಡಿಬೋದು ಅಂದ್ರೆ, ನಾವು ತಿಂತಾ ಇರ್ತಕ್ಕಂಥ ಆಹಾರದಲ್ಲಿ ಈ ಕಿಡ್ನಿ ಸ್ಟೋನ್ ಆಗದೆ ಇರೋದನ್ನ ತಡೆಯುವಂಥ ಆಹಾರಗಳಿರ್ಬೋದು, ಅಥವಾ ಕಿಡ್ನಿ ಸ್ಟೋನ್ ಆದ್ರೂ ಸಮೇತ ಅದನ್ನ ಈಸಿಯಾಗಿ ನ್ಯಾಚುರಲ್ ವೇನಲ್ಲೇ ಹೊರಗಡೆ ಹಾಕುವಂಥ ಆಹಾರ ಪದಾರ್ಥಗಳನ್ನ ನಾವು ರೂಢಿ ಮಾಡ್ಕೊಳ್ತಾ ಹೋದ್ರೆ ಖಂಡಿತ ಇದನ್ನ ನಾವು ಅಂದ್ರೆ ಯಾವುದೇ ಥರದ ಮೆಡಿಸಿನ್ ಬೇಕಾಗೋದಿಲ್ಲ. ನೀವು ನೋಡಿ ಬೇಕಿದ್ರೆ ಎಷ್ಟೋ ಜನಕ್ಕೆ ಈಗ ಗಾಲ್ ಬ್ಲಾಡರ್ ಸ್ಟೋನ್ ಇರ್ಬೋದು ಅಥವಾ ಕಿಡ್ನಿ ಸ್ಟೋನ್ ಇರ್ಬೋದು, ಹಾಗೆ ಇರುತ್ತೆ. ಸೈಲೆಂಟ್ ಫೀಚರ್ಸ್ ಅಂತ ಹೇಳ್ತೀವಿ, ಯಾವುದೇ ಥರದ ಸಿಂಪ್ಟಮ್ಸು ಇರೋದಿಲ್ಲ. ಆದ್ರೆ ಸಿಂಪ್ಟಮ್ ಶುರು ಆಯ್ತು ಅಂತಂದ್ರೆ ಏನ್ ಹೇಳ್ತಾರೆ ಅಂತಂದ್ರೆ ಕಿಡ್ನಿ ಸ್ಟೋನು ಹಾಗೆ ಒಂದು ಹೆರಿಗೆ ಆಗೋದು ಎರಡು ಒಂದೇ ತರ ಅಂತೆ, ಅಷ್ಟು ನೋವು ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಎಷ್ಟೋ ಜನಕ್ಕೆ ಬ್ಲೀಡಿಂಗ್ ಸಮೇತ ಅಂದ್ರೆ ಮೂತ್ರದಲ್ಲಿ ರಕ್ತ ಸಮೇತ ಕಾಣಿಸ್ಕೊಳ್ಳುತ್ತೆ, ಅಷ್ಟು ಭಯಂಕರವಾದ ನೋವು ಇರುತ್ತೆ. ಸೊ ಅಷ್ಟೆಲ್ಲ ನೋವು ಅನುಭವಿಸ್ಬೇಕಾ? ಅನುಭವಿಸೋದಕ್ಕಿಂತ ಮುಂಚೆನೆ ನಾವು ನಮ್ಮ ಡಯಟನ್ನ ಸರಿ ಮಾಡ್ಕೊಳ್ತಾ ಹೋಗ್ಬೋದು. ದಿನನಿತ್ಯ ಈಗ ನಾನ್ ವೆಜ್ ಇರ್ಬೋದು ಅಥವಾ ಹೆವಿ ಸ್ಪೈಸಸ್ಸು ಅಥವಾ ಎಣ್ಣೆಲಿ ಕರೆದಂಥ ತಿಂಡಿ, ಇನ್ನು ಜಂಕ್ ತಿಂಡಿಗಳನ್ನ ನಾವು ಜಾಸ್ತಿ ತಿಂದಷ್ಟು ನಮ್ಮ ದೇಹದಲ್ಲಿ ಈ ಸೋಡಿಯಂ ಇರ್ಬೋದು, ಯೂರಿಕ್ ಆಸಿಡ್ ಇರ್ಬೋದು, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಜಾಸ್ತಿ ಆಗೋದನ್ನ ತಡಿಬೇಕು ಅಂತಂದ್ರೆ ಮೊದಲನೇದಾಗಿ ಈ ಜಂಕ್ ಆಹಾರಗಳೇನಿದೆ ಅದನ್ನ ಅವಾಯ್ಡ್ ಮಾಡ್ತಾ ಹೋಗ್ಬೇಕು. ಹಾಗೆ ನಮ್ಮ ಟ್ರೆಡಿಷನಲ್ ರೆಸಿಪಿ ಏನಿದೆ ಅಥವಾ ಆಯುರ್ವೇದ ರೆಸಿಪಿಗಳೇನಿದೆ ಅದನ್ನ ನಾವು ಮಾಡ್ಕೊಳ್ತಾ ಹೋದ್ರೆ, ಸೀಸನ್ ವೈಸ್ ಇರ್ಬೋದು ಅಥವಾ ಈ ಥರ ಡಿಸೀಸ್ ವೈಸ್ ನಾವು ಮಾಡ್ಕೊಳ್ತಾ ಹೋದ್ರೆ ಖಂಡಿತ ಆ ಬರ್ದೇ ಇರೋ ಹಾಗೆ ನಾವು ತಡಿಬೋದು. ಸೊ ಅಂತಹ ಒಂದು ಅದ್ಭುತ ರೆಸಿಪಿನ ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸಿಂಪಲ್ ಆಗಿ ಈಗ ಬಾಳೆಹಣ್ಣು, ಬಾಳೆಹಣ್ಣು ಮಾತ್ರ ಎಲ್ಲರೂ ತಿಂತಾರೆ. ಹಣ್ಣು ತಿಂತೀರಾ ಕೇಳಿದ್ರೆ ನಾವು ಬಾಳೆಹಣ್ಣು ತಿಂತೀವಿ ಅಂತ ಹೇಳ್ತೀರಾ. ಸೊ ಬಾಳೆಹಣ್ಣು ಅಲ್ದೇನೆ ಬಾಳೆ ದಿಂಡಿನಿಂದ ರಸಂ ಮಾಡೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಬಾಳೆ ದಂಟಿನ ರಸಂಗೆ ಬೇಕಾಗುವ ಸಾಮಗ್ರಿಗಳು: ಬಾಳೆದಂಟು, ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಹುಣಸೆ ಹುಳಿ, ಕೊತ್ತಂಬರಿ ಸೊಪ್ಪು, ಕಾಳುಮೆಣಸಿನ ಪುಡಿ, ಸೈಂಧವ ಉಪ್ಪು, ಒಗ್ಗರಣೆಗೆ ಎಣ್ಣೆ. ಈ ಬಾಳೆ ದಿಂಡಿನ ಆ ರಸಂಗೆ ಫಸ್ಟು ನಾವು ಬಾಳೆ ದಿಂಡನ್ನು ತಗೊಳ್ತೀವಿ. ಈ ಬಾಳೆ ದಿಂಡನ್ನ ಬಹಳಷ್ಟು ಮಂದಿ ಯೂಸ್ ಮಾಡ್ತೀರಾ, ಬಟ್ ಆದ್ರೂ ಅಂದ್ರೆ ಪಲ್ಯವಾಗಿ, ಸಾಮಾನ್ಯವಾಗಿ ಪಲ್ಯ ಆಗಿ ಯೂಸ್ ಮಾಡ್ತಾರೆ. ಇದು ರಸಂ ಆಗಿ ಯೂಸ್ ಮಾಡ್ಬೇಕಾದ್ರೆ ಈ ಬಾಳೆ ದಿಂಡಿನ ಹೊರಗಡೆ ಲೇಯರ್ ಏನಿರುತ್ತೆ ಅದನ್ನ ತೆಗೆದು ತಿರುಳು ಅಂತ ಏನ್ ಹೇಳ್ತೀವಿ, ಈ ತರ ಗಟ್ಟಿ ಅಂಶ ಏನ್ ಬರುತ್ತೆ, ಈ ತಿರುಳನ್ನ ನಾವು ಕಟ್ ಮಾಡಿ ಇಟ್ಕೋಬೇಕು. ಈಗ ಒಂದು ಕಪ್ಪಷ್ಟು ಬಾಳೆ ದಿಂಡಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಒಗ್ಗರಣೆ ಹಾಕೊಳ್ಳೋಣ. ಈ ಒಗ್ಗರಣೆಗೆ ಒಂದು ಚಮಚದಷ್ಟು ಎಣ್ಣೆ. ಈ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೇನೆ ಒಂದ್ ಸ್ವಲ್ಪ ಸಾಸಿವೆ, ಹಾಗೆ ಒಂದ್ ಸ್ವಲ್ಪ ಜೀರಿಗೆ, ಒಂದು ನಾಲ್ಕರಿಂದ ಐದು ಎಸಳಷ್ಟು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಕೆಂಪಗಾಗ್ತಾ ಇದ್ದ ಹಾಗೇನೆ ಒಂದು ಎಂಟರಿಂದ ಹತ್ತು ಕರಿಬೇವು ಎಲೆ ಹಾಕ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಚಿದಂತಹ ಈ ಬಾಳೆ ದಿಂಡನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಅದು ಸ್ವಲ್ಪ ಈ ಎಣ್ಣೆನಲ್ಲೇ ನಾವು ಫ್ರೈ ಮಾಡ್ಕೊಳ್ಳೋಣ, ಇಲ್ಲ ಅಂತಂದ್ರೆ ಸ್ವಲ್ಪ ನಾರ್ ನಾರ್ ಬಿಟ್ಬಿಡುತ್ತೆ ಅದು. ಈಗ ಪೆಪ್ಪರ್ ರಸಮ್ ಇರ್ಬೋದು ಅಥವಾ ಹಿಪ್ಪಲಿ ರಸಮ್ ಇರ್ಬೋದು, ಆಮ್ಲ ರಸಮ್ ಇರ್ಬೋದು. ಸೊ ಅದೇ ಥರ ವಾರಕ್ಕೊಮ್ಮೆ ಈ ಬಾಳೆ ದಿಂಡಿನ ರಸನ ಮಾಡ್ಕೊಂಡು ಕುಡಿಯೋದ್ರಿಂದ ಸೊ ಕಿಡ್ನಿ ಸ್ಟೋನ್ ಬರ್ದೇ ಇರೋ ಹಾಗೆ ಸಮೇತ ನಾವು ತಡಿಬೋದು. ಇದೀಗ ಬಾಳೆ ದಿಂಡು ಬೆಂದಿದೆ. ಸೊ ನಮ್ಗೆ ಎಷ್ಟು ಹದಕ್ಕೆ ನೀರು ಬೇಕೋ ಅಷ್ಟು ನೀರನ್ನು ಹಾಕೊಳ್ಳೋಣ. ಒಂದು ಎರಡು ಕಪ್ಪಷ್ಟು ನೀರು, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಯೂಶ್ವಲಿ ಕಿಡ್ನಿ ಸ್ಟೋನಲ್ಲಿ ಉಪ್ಪು ಉಪ್ಪಿನ ಸಮೇತ ಜಾಸ್ತಿ ಸೇವನೆ ಮಾಡಬಾರ್ದು, ಕಿಡ್ನಿ ಸ್ಟೋನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರನೇ ನಾವಿಲ್ಲಿ ಸೈಂಧವ ಲವಣನ ಯೂಸ್ ಮಾಡ್ತಾ ಇದ್ದೇವೆ. ಖಾರ ಬೇಕು ಅನ್ಸಿದ್ರೆ ಪೆಪ್ಪರ್, ಕಾಳುಮೆಣಸಿನ ಪುಡಿನ ಯೂಸ್ ಮಾಡ್ಕೊಳ್ಬೋದು. ಬಹಳಷ್ಟು ಮಂದಿ ಹಸಿ ಮೆಣಸಿನಕಾಯಿನ ಹೆಚ್ಚಿ ಹಾಕೋದುಂಟು. ಸೊ ಹಸಿ ಮೆಣಸಿನಕಾಯಿ ಅಂದರೆ gastric ಜಾಸ್ತಿ ಮಾಡುತ್ತೆ, ಪಿತ್ತ ಜಾಸ್ತಿ ಮಾಡುತ್ತೆ. ಇನ್ನು ಆಯುರ್ವೇದದ ಪ್ರಕಾರ ಕಿಡ್ನಿ ಸ್ಟೋನ್ ಅಂತ ಹೇಳೋದಾದ್ರೆ ಪಿತ್ತ ಜಾಸ್ತಿ ಆಗಿನೇ ಬರುವಂಥದ್ದು ಇದು. ಸೊ ಹಾಗಾಗಿ ಪಿತ್ತ ಜಾಸ್ತಿ ಆಗದೆ ಇರ್ತಕ್ಕಂಥ ಆಹಾರ ನಾವಿಲ್ಲಿ ತಗೊಳ್ಬೇಕಾಗಿರೋದ್ರಿಂದ ಕಾಳು ಮೆಣಸು ಉತ್ತಮ ಅಂತ ಹೇಳ್ತೀವಿ. ಒಂದು ಎರಡು ಚಮಚದಷ್ಟು ಹುಣಸೆ ಹುಳಿನ ಇಲ್ಲಿ ಹಾಕ್ತಾ ಇದ್ದೀವಿ. ಹುಣಸೆ ಹುಳಿ ಅಥವಾ ಇವನ್ ಕೋಕಂ ರಸನ್ ಸಮೇತ ನೀವು ಇಲ್ಲಿ ಸೇರಿಸ್ಕೊಳ್ಬೋದು. ಇದು ಕಫ ಮತ್ತೆ ಪಿತ್ತ ಎರಡನ್ನೂ ಕಡಿಮೆ ಮಾಡುತ್ತೆ. ಸೊ ಸ್ಟೋನ್ ಆಗಬೇಕು ಅಂತಂದ್ರೆ ಅಲ್ಲಿ ಕಫ ಅಂದ್ರೆ ಗಟ್ಟಿಯಾಗಿ ಇರ್ತಕ್ಕಂಥದ್ದು ಕಫನೂ ಕ ಫಾರ್ಮ್ ಆಗಿರುತ್ತೆ. ಹಾಗೆ ಪಿತ್ತ ಅಂದ್ರೆ ಉಪ್ಪಿನ ಅಂಶ ಸಮೇತ ಜಾಸ್ತಿಯಾಗಿ ಕಲ್ಲಾಗುವಂಥದ್ದು. ಇದು ಎರಡನ್ನೂ ಹಿತವಾಗಿ ಅಂದ್ರೆ ಕಡಿಮೆ ಮಾಡುವಂತಹ ಗುಣ ಈ ಬನಾನಾ ಸ್ಟೆಮ್ಗಿದೆ. ಹಾಗಾಗಿನೇ ಇದನ್ನ ನಾವು ಕಿಡ್ನಿ ಸ್ಟೋನ್ ರೆಸಿಪಿ ಅಂದ್ರೆ ಕಿಡ್ನಿ ಸ್ಟೋನ್ ರಸಮ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಈಗ ಇದು ಚೆನ್ನಾಗಿ ಕುದ್ದಿದೆ. ಸೊ ಇದನ್ನ ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷಿಂಗ್ಗೆ ಸೇರಿಸೋಣ. ಈ ಬನಾನಾ ರಸಮ್ನ ಬಿಸಿ ಬಿಸಿ ಅನ್ನದ ಜೊತೆ ಸೇರಿಸ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಗೊಳ್ಬೋದು, ಅಥವಾ ಇದನ್ನ ಹಾಗೆ ಸೂಪ್ ಥರ ಸಮೇತ ಕುಡಿಬೋದು. ಕಿಡ್ನಿ ಸ್ಟೋನ್ ಆಗಿದೆ ಅಥವಾ ತಂದೆ ತಾಯಿಗಿದೆ ನನಗೂ ಬರುತ್ತೆ ಅನ್ನೋ ಭಯ ಬೇಡ. ಒಂದು ವೇಳೆ ಸ್ವಲ್ಪ ಟೆಸ್ಟ್ ಮಾಡಿಸ್ಕೊಂಡು ಅದರಲ್ಲಿ ಏನಾದರೂ ನಿಮಗೆ ಚಿಕ್ಕ ಪುಟ್ಟ ಕಲ್ಲಿದೆ ಕಿಡ್ನಿನಲ್ಲಿ ಅಂತ ಗೊತ್ತಾದರೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ವಾರಕ್ಕೊಮ್ಮೆ ಆದರೂ ನೀವು ಈ ಥರ ರಸಮನ್ನ ಮಾಡಿಕೊಂಡು ಸೇವನೆ ಮಾಡಿ.